ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ. ಇಂದು ನಾವು 10ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯದಲ್ಲಿ ಬರುವ ಒಂದು ನಿರ್ಣಾಯಕ ಅಧ್ಯಾಯ, ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ, ಇದರ ಬಗ್ಗೆ ಸ್ವಲ್ಪ ಮಾತಾಡೋಣ. ಪರೀಕ್ಷೆ ದೃಷ್ಟಿಯಿಂದಾನೂ ಇದು ತುಂಬಾ ಮುಖ್ಯ, ಹೌದಲ್ವಾ? ಸೊ ವಿಷಯವನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಅಗತ್ಯ. ನಾವು ಕಳೆದ ಬಾರಿ ಚರ್ಚಿಸಿದ್ವಿ, ಅಂದ್ರೆ ಬಂಗಾಳದಲ್ಲಿ ಪ್ಲಾಸಿ ಮತ್ತೆ ಬಕ್ಸಾರ್ ಕದನಗಳ ನಂತರ ಬ್ರಿಟಿಷರು ಭದ್ರವಾಗಿ ನಿಂತ್ರು. ಆದರೆ ಇಡೀ ಭಾರತದ ಮೇಲೆ ತಮ್ಮ ಹಿಡಿತ ಸಾಧಿಸಿದ್ದು ಅದು ಹೇಗೆ? ಅದರಲ್ಲೂ ಆಗಿನ ಪ್ರಬಲ ಶಕ್ತಿಗಳು, ಈಗ ಮರಾಠರು ಎಂದ್ರು, ಸಿಖ್ಖರಿದ್ರು, ಅವರನ್ನೆಲ್ಲ ಹೇಗೆ ಎದುರಿಸಿದ್ರು? ಈ ಅಧ್ಯಾಯ ಆ ವಿಸ್ತರಣೆಯ ಕಥೆಯನ್ನೇ ಹೇಳುತ್ತೆ.
ಒಂದು ಮತ್ತೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನೋ ಥರದ ಚಾಣಕ್ಯ ನೀತಿಗಳಿದ್ದಲ್ಲ, ಅವುಗಳ ಮೂಲಕನೂ ತಮ್ಮ ಸಾಮ್ರಾಜ್ಯವನ್ನ ವಿಸ್ತರಿಸ್ಕೊಂಡ್ರು. ಇಂದಿನ ನಮ್ಮ ಈ ಚರ್ಚೆಯಲ್ಲಿ ಈ ಪ್ರಕ್ರಿಯೆಯನ್ನ ಹಂತ ಹಂತವಾಗಿ ಬಿಡಿಸಿ ನೋಡೋಣ, ವಿಶೇಷವಾಗಿ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಅರ್ಥವಾಗೋ ಹಾಗೆ.
ಸರಿ, ಓಕೆ. ಹಾಗಾದರೆ ಈ ವಿಸ್ತರಣೆಯ ಹಾದಿಯನ್ನ ನೋಡೋಣ. ಬಂಗಾಳದಲ್ಲಿ ಹಿಡಿತ ಸಾಧಿಸಿದ ಮೇಲೆ ಬ್ರಿಟಿಷರ ಮುಂದಿದ್ದ ಸವಾಲುಗಳೇನು? ಅವರ ಸ್ಥಿತಿ ಹೇಗಿತ್ತು ಆಗ? ನಾವು ನೋಡಿದ ಹಾಗೆ ಕರ್ನಾಟಿಕ್ ಯುದ್ಧಗಳು, ಅದರ ಮೂಲಕ ತಮ್ಮ ಯುರೋಪಿಯನ್ ಸ್ಪರ್ಧಿಗಳನ್ನ, ಮುಖ್ಯವಾಗಿ ಫ್ರೆಂಚರನ್ನ ಭಾರತೀಯ ರಾಜಕೀಯದಿಂದ ಆಲ್ಮೋಸ್ಟ್ ಹೊರಗಿಟ್ಟಿದ್ರು. ಪ್ಲಾಸಿ ಅದು 1757 ಮತ್ತೆ ಬಕ್ಸಾರ್ 1764. ಇದರ ನಂತರ 1765ರ ಅಲಹಾಬಾದ್ ಒಪ್ಪಂದ ಬಂತು. ಅದರಿಂದ ಬಂಗಾಳ, ಬಿಹಾರ್, ಒರಿಸ್ಸಾ ಈ ಕಡೆ ದಿವಾನಿ ಹಕ್ಕನ್ನ ಪಡೆದು ಪೂರ್ವ ಭಾರತದಲ್ಲಿ ಅವರದೇ ಒಂದು ರೀತಿಯ ಆಧಿಪತ್ಯ ಸ್ಥಾಪನೆ ಆಗಿತ್ತು ಅಲ್ವಾ?
ನಿಜ, ಪೂರ್ವ ಭಾರತದಲ್ಲಿ ಅವರ ಸ್ಥಾನ ಭದ್ರವಾಗಿತ್ತು. ಆದರೆ ಭಾರತದ ಬೇರೆ ಭಾಗಗಳಲ್ಲಿ, ಈಗ ಪಶ್ಚಿಮ, ದಕ್ಷಿಣ, ಅಲ್ಲಿ ಪರಿಸ್ಥಿತಿಯೇ ಬೇರೆ ಇತ್ತು. ಅಲ್ಲಿ ಮೈಸೂರಿನಲ್ಲಿ ಹೈದರಲಿ, ಟಿಪ್ಪು ಸುಲ್ತಾನ್, ಆಮೇಲೆ ಅದಕ್ಕಿಂತ ದೊಡ್ಡ ಪ್ರದೇಶದಲ್ಲಿ ಮರಾಠರು, ಇವರೆಲ್ಲ ಅತ್ಯಂತ ಪ್ರಬಲ ಶಕ್ತಿಗಳಾಗಿದ್ರು. ಬ್ರಿಟಿಷರ ವಿಸ್ತರಣಾ ಆಕಾಂಕ್ಷೆಗಳಿಗೆ ಇವು ಒಂಥರ ದೊಡ್ಡ ತಡೆಗೋಡೆಗಳ ಹಾಗೆ ಇದ್ವು. ಆಮೇಲೆ ವಾಯುವ್ಯ ಭಾರತದಲ್ಲಿ ಮಹಾರಾಜ ರಣಜೀತ್ ಸಿಂಗ್ ಅವರ ನಾಯಕತ್ವದಲ್ಲಿ ಸಿಖ್ಖರು, ಅವರೂ ಒಂದು ಪ್ರಬಲ ರಾಜಕೀಯ ಶಕ್ತಿಯಾಗಿ ಮೇಲೆ ಬಂದ್ರು.
ಹಾಗಾದ್ರೆ ಈ ಪ್ರಬಲ ಶಕ್ತಿಗಳನ್ನ ಬ್ರಿಟಿಷರು ಹೇಗೆ ನಿಭಾಯಿಸಿದ್ರು? 18ನೇ ಶತಮಾನದ ಕೊನೆ ಭಾಗದಿಂದ 19ನೇ ಶತಮಾನದ ಮಧ್ಯದವರೆಗೆ ನಡೆದ ಘಟನೆಗಳು ಇಲ್ಲಿ ಮುಖ್ಯ ಅನ್ಸುತ್ತೆ. ಮೊದಲು ಮರಾಠರ ಕಡೆಗೆ ನೋಡೋಣ. ಆಂಗ್ಲೋ ಮರಾಠ ಯುದ್ಧಗಳು ಅದು ಹೇಗೆ ಶುರುವಾಯಿತು? ಮೊದಲ ಆಂಗ್ಲೋ ಮರಾಠ ಯುದ್ಧ 1775, 1782. ಮರಾಠರು ಅಷ್ಟು ಸ್ಟ್ರಾಂಗ್ ಆಗಿದ್ದಾಗ ಬ್ರಿಟಿಷರಿಗೆ ಅವರ ಆಂತರಿಕ ವಿಷಯಗಳಲ್ಲಿ ತಲೆ ಹಾಕೋಕೆ ಹೇಗ್ ಸಾಧ್ಯವಾಯಿತು?
ಹಾ, ಅದಕ್ಕೆ ಮುಖ್ಯವಾಗಿ ಎರಡು ಕಾರಣಗಳಿದ್ವು. ಒಂದು, ಬಕ್ಸಾರ್ ಯುದ್ಧದಲ್ಲಿ ಸೋತಿದ್ದ ಮೊಘಲ್ ಚಕ್ರವರ್ತಿ ಎರಡನೇ ಶಾಹ ಅಲಂ, ಆತ ಬ್ರಿಟಿಷರ ಆಶ್ರಯದಲ್ಲಿದ್ದ. ಮರಾಠರು ಏನ್ಮಾಡಿದ್ರು ಅಂದ್ರೆ ಆತನನ್ನ ದೆಹಲಿಗೆ ಕರ್ಕೊಂಡ್ಬಂದು ಮತ್ತೆ ಸಿಂಹಾಸನದ ಮೇಲೆ ಕೂರಿಸಿದ್ರು. ಅದಕ್ಕೆ ಪ್ರತಿಯಾಗಿ ಚಕ್ರವರ್ತಿ ತಾನು ಮೊದ್ಲು ಬ್ರಿಟಿಷರ್ಗೆ ಕೊಟ್ಟಿದ್ದ ಕೋರಾ ಮತ್ತು ಅಲಹಾಬಾದ್ ಪ್ರಾಂತ್ಯಗಳನ್ನ ಮರಾಠರ್ಗೆ ಕೊಟ್ಟುಬಿಟ್ಟ. ಇದು ಸಹಜವಾಗಿ ಬ್ರಿಟಿಷರ್ಗೆ ಕೋಪ ಬಂತು.
ಇನ್ನೊಂದು, ಬಹುಶಃ ಇದಕ್ಕಿಂತ ಮುಖ್ಯವಾದ ಕಾರಣ ಅಂದ್ರೆ ಅದು ಮರಾಠರೊಳಗಿನ ಆಂತರಿಕ ಕಲಹ. 1772ರಲ್ಲಿ ತುಂಬಾ ಸಮರ್ಥ ಪೇಶ್ವೆಯಾಗಿದ್ದ ಮಾಧವರಾವ್ ಅವರ ಅಕಾಲಿಕ ಮರಣ ಮರಾಠರಿಗೆ ದೊಡ್ಡ ಹೊಡೆತಾಯಿತು. ಅವರ ನಂತರ ಬಂದ ತಮ್ಮ ನಾರಾಯಣರಾವ್ನನ್ನ ಅಧಿಕಾರದ ಆಸೆಯಿಂದ ಅವನ ಚಿಕ್ಕಪ್ಪ ರಘುನಾಥರಾವ್, ಅಂದ್ರೆ ರಘೋಬ.
ಓಹ್, ಆತನೇ ಕೊಲೆ ಮಾಡಿಸಿದ್ದು.
ಹೌದು, ಇದು ಪೇಶ್ವೆ ಪದವಿಗಾಗಿ ಒಂಥರ ತೀವ್ರ ಸಂಘರ್ಷಕ್ಕೆ ದಾರಿ ಮಾಡಿಕೊಡ್ತು. ನಾನಾ ಫಡ್ನವೀಸ್ ಅವರಂತಹ ಪ್ರಭಾವಿ ಮರಾಠ ಮುಖಂಡರು ರಘೋಬನನ್ನ ವಿರೋಧಿಸಿ ನಾರಾಯಣರಾವ್ನ ಮಗು ಎರಡನೇ ಮಾಧವರಾವ್ ಆತನಿಗೆ ಪಟ್ಟ ಕಟ್ಟಿದ್ರು.
ಆಗ ರಘೋಬ ಸುಮ್ನಾದ್ನ? ತನ್ನ ಆಸೆಯನ್ನು ಬಿಟ್ನಾ?
ಖಂಡಿತ ಇಲ್ಲ. ಮರಾಠರಲ್ಲಿ ಸಪೋರ್ಟ್ ಸಿಗ್ಲಿಲ್ಲ ಅಂತ ಗೊತ್ತಾದಾಗ ರಘೋಬ ನೇರವಾಗ ಬ್ರಿಟಿಷರ್ ಹತ್ರ ಹೋದ ಸಹಾಯ ಕೇಳಿ. ಬ್ರಿಟಿಷರಿಗೆ ಇದು ಹೇಗಿತ್ತು ಅಂದ್ರೆ ಮರಾಠರ ಒಳ ವ್ಯವಹಾರಗಳಲ್ಲಿ ತಲೆ ಹಾಕೋಕೆ ಸಿಕ್ಕಿದ ಒಂದು ಒಳ್ಳೆಯ ಅವಕಾಶ. ಅವರು ರಘೋಬನಿಗೆ ಸಹಾಯ ಮಾಡೋ ನೆಪದಲ್ಲಿ ಯುದ್ಧಕ್ಕಿಳಿದರು 1775ರಿಂದ 82ರವರೆಗೆ. ತುಂಬಾ ದೀರ್ಘಕಾಲ ನಡೆತು ಯುದ್ಧ. ಇದರಲ್ಲಿ ಮರಾಠರು ಒಗ್ಗಟ್ಟಾಗಿ ಹೋರಾಡಿ ಕೆಲವೊಂದು ಕಡೆ ಗೆದ್ರೂ ಕೊನೆಗೆ 1782ರಲ್ಲಿ ಸಾಲ್ಬಾಯಿ ಒಪ್ಪಂದ ಆಯಿತು, ಯುದ್ಧ ಮುಗೀತು. ಬ್ರಿಟಿಷರು ಎರಡನೇ ಮಾಧವರಾವ್ನನ್ನೇ ಪೇಶ್ವೆಯಾಗಿ ಒಪ್ಕೊಂಡ್ರು. ಆದ್ರೆ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದ್ರೆ ಮರಾಠರ ರಾಜಕೀಯದಲ್ಲಿ ಪ್ರವೇಶಿಸೋ ದಾರಿ ಅವರಿಗೆ ತೆರೆದುಕೊಳ್ತು.
ಈ ಮೊದಲನೇ ಯುದ್ಧ ಒಂಥರ ಡ್ರಾ ಆದ ಹಾಗೆ ಕಾಣುತ್ತೆ. ಆದ್ರೆ ಮುಂದೆ ಲಾರ್ಡ್ ವೆಲ್ಲೆಸ್ಲಿ ಗವರ್ನರ್ ಜನರಲ್ ಆಗಿ ಬಂದ ಮೇಲೆ ಸನ್ನಿವೇಶ ಬದಲಾಯಿತು ಅಂತ ಹೇಳ್ತಾರೆ. ಅವನ ಪಾತ್ರ ಏನು?
ಹೌದು, ಸರಿಯಾದ ಮಾತು. ಲಾರ್ಡ್ ವೆಲ್ಲೆಸ್ಲಿ 1798ರಲ್ಲಿ ಗವರ್ನರ್ ಜನರಲ್ ಆಗಿ ಭಾರತಕ್ಕೆ ಬಂದ ಅವನು. ಆತ ಒಬ್ಬ ತೀವ್ರ ಸಾಮ್ರಾಜ್ಯಶಾಹಿ. ಅವನ ಗುರಿ ಕ್ಲಿಯರ್ ಆಗಿತ್ತು: ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯವನ್ನ ವಿಸ್ತರಿಸಬೇಕು, ಕಂಪನಿಯನ್ನ ಭಾರತದ ನಂಬರ್ 1 ಶಕ್ತಿ ಮಾಡಬೇಕು ಅಂತ. ಅವನು ಬಂದ ಟೈಮ್ಗೆ ಮೈಸೂರು ರಾಜ್ಯ, ಅಂದ್ರೆ ಟಿಪ್ಪು ವಿರುದ್ಧ ಯುದ್ಧಗಳಾಗಿದ್ವಲ್ಲ ಅದರಿಂದ, ಮತ್ತೆ ಮರಾಠ ರಾಜ್ಯಗಳು ಅವರ ಆಂತರಿಕ ಕಲಹಗಳಿಂದ ಸ್ವಲ್ಪ ವೀಕ್ ಆಗಿದ್ವು. ಇದನ್ನ ವೆಲೆಸ್ಲಿ ತನ್ನ ಅನುಕೂಲಕ್ಕೆ ಬಳಸ್ಕೊಂಡ.
ಅವನ ವಿಸ್ತರಣಾ ವಿಧಾನಗಳು, ಪಠ್ಯದಲ್ಲಿ ಮೂರು ವಿಧಾನಗಳನ್ನು ಹೇಳಿದ್ದಾರೆ ಅಲ್ವಾ? ಯಾವುವು?
ಹೌದು, ವೆಲೆಸ್ಲಿ ಮುಖ್ಯವಾಗಿ ಮೂರು ಟೆಕ್ನಿಕ್ ಬಳಸ್ದ. ಒಂದು, ಸಹಾಯಕ ಸೈನ್ಯ ಪದ್ಧತಿ ಅಂತ ಒಂದು ಹೊಸ ಪಾಲಿಸಿ ತಂದ. ಎರಡು, ಯಾರು ವಿರೋಧಿಸ್ತಾರೋ ಅಥವಾ ಅಡ್ಡ ಬರ್ತಾರೋ ಆ ರಾಜ್ಯಗಳ ಮೇಲೆ ಡೈರೆಕ್ಟ್ ಆಗಿ ಯುದ್ಧ. ಮೂರು, ಈಗಾಗ್ಲೇ ಕಂಪನಿ ಪ್ರಭಾವದಲ್ಲಿರೋ ರಾಜ್ಯಗಳ ಆಡಳಿತವನ್ನ ನೇರವಾಗಿ ತಾವೇ ತಗೊಳ್ಳೋದು.
ಇದಲ್ಲಿ ಸಹಾಯಕ ಸೈನ್ಯ ಪದ್ಧತಿ, ಸಬ್ಸಿಡಿಯರಿ ಅಲಯನ್ಸ್, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. 1798ರಲ್ಲಿ ಬಂತು ಅಂದ್ರಿ, ಇದು ಬರೀ ಸೈನಿಕ ಒಪ್ಪಂದ ಆಗಿತ್ತಾ ಅಥವಾ ಅದೊಂದು ಏನದು ರಾಜಕೀಯ ಅಸ್ತ್ರವಾಗಿತ್ತಾ?
ಖಂಡಿತವಾಗಿಯೂ. ಇದು ಬರೀ ಸೈನಿಕ ಒಪ್ಪಂದ ಅಲ್ಲವೇ ಅಲ್ಲ, ಅದೊಂದು ಅತ್ಯಂತ ಚಾಣಾಕ್ಷ ರಾಜಕೀಯ ಅಸ್ತ್ರ.
ಹೆಸರಿಗೆ ಇದು ಭಾರತೀಯ ರಾಜ್ಯಗಳಿಗೆ ಪ್ರೊಟೆಕ್ಷನ್ ಕೊಡೋ ಒಪ್ಪಂದ. ಆದ್ರೆ ಅದರ ಕಂಡೀಷನ್ಸ್ ನೋಡಿದ್ರೆ ಬ್ರಿಟಿಷರ ನಿಜವಾದ ಉದ್ದೇಶ ಗೊತ್ತಾಗತ್ತೆ. ಮುಖ್ಯವಾದ ನಿಬಂಧನೆಗಳು ಹೇಗಿದ್ವು ಅಂದ್ರೆ, ಒಂದು, ಒಪ್ಪಂದಕ್ಕೆ ಸೈನ್ ಹಾಕಿದ ರಾಜ ತನ್ನ ರಾಜ್ಯದ ಒಳಗೆ ಬ್ರಿಟಿಷ್ ಸೈನ್ಯದ ಒಂದು ತುಕುಡಿಯನ್ನ ಇಟ್ಕೋಬೇಕು. ಎರಡು, ಆ ಸೈನ್ಯದ ನಿರ್ವಹಣೆ, ಸಂಬಳ ಎಲ್ಲ ಖರ್ಚು ಆ ರಾಜ್ಯವೇ ಕೊಡ್ಬೇಕು. ದುಡ್ಡು ಕೊಡೋಕಾಗ್ದಿದ್ರೆ ಅಷ್ಟೇ ಆದಾಯ ಬರೋ ಲ್ಯಾಂಡನ್ನ ಕಂಪನಿಗೆ ಬಿಟ್ಕೊಡ್ಬೇಕು.
ಓ, ಅಂದ್ರೆ ಅವರ ಖರ್ಚಲ್ಲೇ ಅವರ ಸೈನ್ಯ.
ಹೌದು. ಆಮೇಲೆ ಮೂರು, ರಾಜನ ಆಸ್ಥಾನದಲ್ಲಿ ಒಬ್ಬ ಬ್ರಿಟಿಷ್ ರೆಸಿಡೆಂಟ್ ಇರ್ಬೇಕು. ಇವನು ಬ್ರಿಟಿಷ್ ಸರ್ಕಾರದ ಏಜೆಂಟ್ ಮಾದ್ರಿ, ರಾಜ ಏನ್ ಮಾಡ್ತಾನೆ ಅಂತ ನೋಡ್ತಾ ಇರೋದು. ನಾಲ್ಕು, ಬ್ರಿಟಿಷರ ಪರ್ಮಿಷನ್ ಇಲ್ದೆ ರಾಜ ಬೇರೆ ಯಾವ ಯುರೋಪಿಯನರನ್ನು, ಫ್ರೆಂಚ್ರು, ಪೋರ್ಚುಗೀಸ್ರು ಕೆಲ್ಸಕ್ಕೆ ಇಟ್ಕೊಳ್ಳೋ ಹಾಗಿಲ್ಲ. ಐದು, ಬೇರೆ ಇಂಡಿಯನ್ ಸ್ಟೇಟ್ ಜೊತೆ ಯುದ್ಧ ಮಾಡ್ಬೇಕಾದ್ರೆ ಅಥವಾ ಏನಾದ್ರೂ ಒಪ್ಪಂದ ಮಾಡ್ಕೋಬೇಕಾದ್ರೆ ಗವರ್ನರ್ ಜನರಲ್ ಹತ್ರ ಪರ್ಮಿಷನ್ ತಗೋಬೇಕು. ಅಂದ್ರೆ ಫಾರಿನ್ ಪಾಲಿಸಿ ಪೂರ್ತಿ ಬ್ರಿಟಿಷರ ಕಂಟ್ರೋಲ್ಗೆ ಹೋಯ್ತು. ಆರು, ಇದಕ್ಕೆಲ್ಲ ಬದಲಾಗಿ ಕಂಪನಿ ಆ ರಾಜ್ಯಕ್ಕೆ ಒಳಗಿನಿಂದ ಮತ್ತು ಹೊರಗಿನಿಂದ ರಕ್ಷಣೆ ಕೊಡುತ್ತೆ ಅಂತ ಭರವಸೆ.
ಹಾಗಾದ್ರೆ ಇದು ಹೆಸರಿಗೆ ರಕ್ಷಣೆ, ಆದ್ರೆ ಆಕ್ಚುಲಿ ರಾಜ್ಯದ ಸ್ವಾಯತ್ತತೆಯನ್ನೇ ಪೂರ್ತಿಯಾಗಿ ಕಿತ್ಕೊಂಡ ಹಾಗೆ ಆಯ್ತು ಅಲ್ವಾ?
ಖಚಿತವಾಗಿಯೂ. ಇದರಿಂದ ಬ್ರಿಟಿಷರ್ಗೆ ಏನೆಲ್ಲ ಲಾಭವಾಯಿತು ಅಂದ್ರೆ, ತಮ್ಮ ಸೈನ್ಯವನ್ನ ಇಂಡಿಯನ್ ಸ್ಟೇಟ್ಸ್ದು ದುಡ್ಡಲ್ಲೇ ಮೇಂಟೈನ್ ಮಾಡ್ಬೋದಿತ್ತು. ರೆಸಿಡೆಂಟ್ಗಳ ಮೂಲಕ ರಾಜ್ಯಗಳ ಇಂಟರ್ನಲ್ ಮ್ಯಾಟರ್ಸ್ ಗೊತ್ತಾಗ್ತಿತ್ತು. ಭಾರತೀಯ ರಾಜರು ಒಂದಾಗೋದನ್ನ ಅಥವಾ ಫ್ರೆಂಚರ ಸಹಾಯ ತಗೊಳ್ಳೋದನ್ನ ತಡಿಬೋದಿತ್ತು. ಇನ್ನೊಂದ್ ಕಡೆ ಭಾರತೀಯ ರಾಜ್ಯಗಳು ತಮ್ಮ ಸಾರ್ವಭೌಮತ್ವ, ಸೈನಿಕ ಶಕ್ತಿ, ವಿದೇಶಾಂಗ ನೀತಿ ಎಲ್ಲ ಕಳ್ಕೊಂಡ್ವು. ಆರ್ಥಿಕವಾಗಿ ದಿವಾಳಿ ಆದ್ವು. ಈ ಪದ್ಧತಿಗೆ ಮೊದಲು ಸೈನ್ ಹಾಕಿದ್ದು ಹೈದರಾಬಾದ್ ನಿಜಾಮನ ರಾಜ್ಯ. ಆಮೇಲೆ ಒಂದಾದ್ಮೇಲೆ ಒಂದರಂತೆ ಮೈಸೂರ್, ಅವಧ್, ತಂಜಾವೂರ್, ಮರಾಠರು, ಆರ್ಕಾಟ್, ಪೂನಾ, ಬೀರಾರ್, ಗ್ವಾಲಿಯರ್ ಹೀಗೆ ತುಂಬಾ ರಾಜ್ಯಗಳು ಇದಕ್ಕೆ ಬಲಿಯಾದ್ವು.
ಮರಾಠರು ಒಳಪಟ್ರು ಅಂದ್ರೆ ಪೇಶ್ವೆಯ ಸಹಾಯಕ ಸೈನ್ಯ ಪದ್ಧತಿ ಒಪ್ಕೊಂಡಿದ್ದು, ಇದು ಮರಾಠ ಒಕ್ಕೂಟಕ್ಕೆ ಒಂಥರ ದೊಡ್ಡ ಶಾಕ್ ಆಗಿರ್ಬೇಕಲ್ಲ. ಇದು ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ 1803 1805ಕ್ಕೆ ಹೇಗೆ ಕಾರಣವಾಯಿತು?
ಹೌದು, ಮತ್ತೆ ಅದೇ ಕಥೆ, ಮರಾಠರ ನಡುವಿನ ಒಳ ಜಗಳವೇ ಕಾರಣ. ಮರಾಠರ ಪ್ರಮುಖ ಮನೆತನಗಳಿದ್ವಲ್ಲ, ಹೋಲ್ಕರ್, ಸಿಂಧಿಯಾ, ಭೋನ್ಸ್ಲೆ, ಗಾಯಕ್ವಾಡ್, ಪೇಶ್ವೆ, ಇವರ ನಡುವೆ ಪವರ್ಗಾಗಿ ಪೈಪೋಟಿ ನಡೀತಾನೇ ಇತ್ತು. 1802ರಲ್ಲಿ ಇಂದೂರಿನ ಹೋಲ್ಕರ್ ಮನೆತನದ ಯಶವಂತರಾವ್, ಆತ ಗ್ವಾಲಿಯರ್ನ ಸಿಂಧಿಯಾ ಮತ್ತೆ ಪೂನಾದ ಪೇಶ್ವೆ ಎರಡನೇ ಬಾಜಿರಾವ್ ಇವರ ಕಂಬೈನ್ಡ್ ಸೈನ್ಯವನ್ನ ಸೋಲ್ಸ್ಬಿಟ್ಟ.
ಆಗ ಸೋತ ಪೇಶ್ವೆ ಎರಡನೇ ಬಾಜಿರಾವ್ ಮತ್ತೆ ಬ್ರಿಟಿಷರ ಹತ್ರ ಹೋದ್ನಾ ಸಹಾಯಕ್ಕೆ?
ಹೌದು, ಆತ ಬ್ರಿಟಿಷರ ಮೊರೆ ಹೋದ. ಲಾರ್ಡ್ ವೆಲ್ಲೆಸ್ಲಿಗೆ ಇದು ಗೋಲ್ಡನ್ ಆಪರ್ಚುನಿಟಿ. ಆತ ಪೇಶ್ವೆ ಜೊತೆ ಬೆಸ್ಸಿನ್ ಒಪ್ಪಂದ 1802 ಮಾಡಿಕೊಂಡು ಅವನನ್ನ ಸಹಾಯಕ ಸೈನ್ಯ ಪದ್ಧತಿ ಒಪ್ಕೊಳ್ಳೋ ಹಾಗೆ ಮಾಡ್ದ.
ಪೇಶ್ವೆಯೇ ಹೀಗೆ ಬ್ರಿಟಿಷರ ಅಧೀನನಾಗಿದ್ದು ಬೇರೆ ಮರಾಠ ಸರ್ದಾರರಿಗೆ ಹೋಲ್ಕರ್, ಸಿಂಧಿಯಾ, ಭೋಂಸ್ಲೆ ಸಹಿಸೋಕೆ ಆಗ್ಲಿಲ್ಲ. ಇದು ಮರಾಠರ ಸ್ವಾಭಿಮಾನಕ್ಕೆ ಧಕ್ಕೆ ಅಂತ ಅವರು ಒಂದಾಗಿ ಬ್ರಿಟಿಷರನ್ನ ವಿರೋಧಿಸಿದ್ರು. 1803ರಿಂದ 1805ವರೆಗೆ ಯುದ್ಧಗಳು ನಡೆದು ವೆಲ್ಲೆಸ್ಲಿಯ ಸೈನ್ಯಗಳು ಮರಾಠರನ್ನ ಹಲವು ಕಡೆ ಸೋಲಿಸಿದ್ವು. ಆದ್ರೆ ಈ ಯುದ್ಧಗಳಿಂದ ಈಸ್ಟ್ ಇಂಡಿಯಾ ಕಂಪನಿಗೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಯಿತು. ವೆಲ್ಲೆಸ್ಲಿಯ ಈ ದುಬಾರಿ ಯುದ್ಧ ನೀತಿ ಬಗ್ಗೆ ಇಂಗ್ಲೆಂಡ್ನಲ್ಲಿ ತುಂಬಾ ಕ್ರಿಟಿಸಿಸಂ ಬಂತು. ಅದರಿಂದಾಗಿ 1805ನಲ್ಲಿ ವೆಲ್ಲೆಸ್ಲಿ ತನ್ನ ಪೋಸ್ಟ್ಗೆ ರಿಸೈನ್ ಮಾಡಿ ಇಂಗ್ಲೆಂಡಿಗೆ ವಾಪಸ್ ಹೋಗ್ಬೇಕಾಯ್ತು. ಇದು ಮರಾಠರಿಗೆ ಸ್ವಲ್ಪ ಟೈಮ್ ಕೊಟ್ಟು ಒಂಥರ ತಾತ್ಕಾಲಿಕ ಶಾಂತಿ ಬಂತು.
ಆದ್ರೆ ಇದು ತಾತ್ಕಾಲಿಕ ಅಷ್ಟೇ. ಮರಾಠರ ಶಕ್ತಿಯನ್ನ ಪೂರ್ತಿಯಾಗಿ ಮುರಿಯೋಕೆ ಮೂರನೇ ಆಂಗ್ಲೋ ಮರಾಠ ಯುದ್ಧ 1817-1818 ನಡೀತು. ಇದೊಂದು ಫೈನಲ್ ಶೋಡೌನ್ ಆಗಿತ್ತಾ?
ಎರಡರಲ್ಲಿ ಆತ ಪೂನಾದಲ್ಲಿದ್ದ ಬ್ರಿಟಿಷ್ ರೆಸಿಡೆನ್ಸಿ ಮೇಲೆ ಅಟ್ಯಾಕ್ ಮಾಡಿ ಸುಟ್ಟು ಹಾಕಿದ್ದ. ಇದ್ರೊಂದಿಗೆ ಯುದ್ಧ ಶುರುವಾಯಿತು. ನಾಗಪುರದ ಅಪ್ಪಾಸಾಹೇಬ್ ಭೋಂಸ್ಲೆ, ಇಂದೂರಿನ ಮಲ್ಹಾರ್ ರಾವ್ ಹೋಲ್ಕರ್ ಇವೆಲ್ಲರೂ ದಂಗೆ ಎದ್ರು. ಆದರೆ ವೆಲ್ ಆರ್ಗನೈಸ್ಡ್ ಬ್ರಿಟಿಷ್ ಆರ್ಮಿ ಮುಂದೆ ಇವರ ಪ್ರಯತ್ನಗಳು ಫೇಲ್ ಆದ್ವು. ಅವರೆಲ್ಲ ಬೇರೆ ಬೇರೆ ಯುದ್ಧಗಳಲ್ಲಿ ಸೋತ್ರು.
ಕೊನೆಗೆ ಪೇಶ್ವೆ ಎರಡನೇ ಬಾಜಿರಾಯನ್ಗೇನಾಯ್ತು? ಪೇಶ್ವೆ ಪದವಿಯನ್ನೇ ತೆಗೆದುಹಾಕಿದ್ದು ಅದು ಎಷ್ಟು ದೊಡ್ಡ ಇಂಪ್ಯಾಕ್ಟ್ ಕೊಡ್ತು?
1818ನಲ್ಲಿ ಕೋರೆಗಾಂವ್ ಮತ್ತೆ ಅಷ್ಟಿ ಅನ್ನೋ ಕಡೆ ನಡೆದ ಯುದ್ಧಗಳಲ್ಲಿ ಸೋತ ಮೇಲೆ ಪೇಶ್ವೆ ಸೆಕೆಂಡ್ ಬಾಜಿರಾವ್ ಬ್ರಿಟಿಷರಿಗೆ ಶರಣಾದ. ಬ್ರಿಟಿಷರು ಈ ಸಾರಿ ಯಾವುದೇ ಮುಲಾಜೆ ಇಲ್ಲದೆ ಪೇಶ್ವೆ ಪದವಿಯನ್ನೇ ರದ್ದು ಮಾಡ್ಬಿಟ್ರು. ಇದು ಮರಾಠ ಸಾಮ್ರಾಜ್ಯದ ಅಫಿಷಿಯಲ್ ಎಂಡ್ ಅಂತಾನೆ ಹೇಳ್ಬೋದು. ಬಾಜಿರಾಯನಿಗೆ ದೊಡ್ಡ ಪೆನ್ಷನ್ ಕೊಟ್ಟು ಉತ್ತರ ಭಾರತದ ಬಿಥೂರ್ ಅನ್ನೋ ಕಡೆಗೆ ಕಳಿಸಿದ್ರು. ಆದ್ರೆ ಮರಾಠ ಜನರಲ್ಲಿ ಪೂರ್ತಿ ಅಸಮಾಧಾನ ಆಗ್ಬಾರ್ದು ಅಂತ ಶಿವಾಜಿ ಮಹಾರಾಜರ ವಂಶಸ್ಥ ಅಂತ ಹೇಳಲಾಗೋ ಪ್ರತಾಪ್ ಸಿಂಹನನ್ನ ಸತಾರದ ಒಂದು ಸಣ್ಣ ರಾಜ್ಯಕ್ಕೆ ಹೆಸರಿಗೆ ಮಾತ್ರ ರಾಜನಾಗಿ ನೇಮಿಸಿದ್ರು. ಇದು ಮರಾಠರ ವಿರೋಧವನ್ನ ಕಂಪ್ಲೀಟ್ ಆಗಿ ಸಪ್ರೆಸ್ ಮಾಡೋ ಒಂದು ಟ್ಯಾಕ್ಟಿಕ್ ಆಗಿತ್ತು. ಇದರೊಂದಿಗೆ ಒಂದು ಕಾಲದಲ್ಲಿ ಮೊಘಲರನ್ನೇ ನಡುಗಿಸಿದ್ದ ಆ ಪ್ರಬಲ ಮರಾಠ ಶಕ್ತಿ ಹಿಸ್ಟ್ರಿ ಆಯ್ತು. 1818ರ ನಂತರ ಮುಂದಿನ ಸುಮಾರು 40 ವರ್ಷ, ಅಂದ್ರೆ 1857ವರೆಗೆ ಬ್ರಿಟಿಷರು ತಮ್ಮ ಪವರನ್ನ ಇನ್ನೂ ಸ್ಟ್ರಾಂಗ್ ಮಾಡ್ಕೊಂಡ್ರು. ಮರಾಠರು ಹೋದ್ಮೇಲೆ ಭಾರತದಲ್ಲಿ ಅವರಿಗೆ ಸರಿಸಾಟಿಯಾದ ದೊಡ್ಡ ಶಕ್ತಿ ಇರಲಿಲ್ಲ. ಈ ಟೈಮ್ನಲ್ಲಿ ಅವರು ತಮ್ಮ ಗಮನವನ್ನ ವಾಯುವ್ಯ ಭಾರತದ ಕಡೆಗೆ ತಿರುಗಿಸಿದ್ರು. ಜೊತೆಗೆ ಸಿಂಧ್, ಔದ್ ಮತ್ತೆ ಬೇರೆ ತುಂಬಾ ಸಣ್ಣಪುಟ್ಟ ರಾಜ್ಯಗಳನ್ನ ಒಂದಲ್ಲ ಒಂದ ಕಾರಣ ಕೊಟ್ಟು ತಮ್ಮ ಸಾಮ್ರಾಜ್ಯಕ್ಕೆ ಸೇರಿಸ್ಕೊಂಡ್ರು.
ಓಕೆ, ಮರಾಠರ ಪತನದ ನಂತರ ಬ್ರಿಟಿಷರ ಕಣ್ಣು ವಾಯುವ್ಯದ ಕಡೆ ಹೋಯ್ತು, ಅಲ್ಲಿ ರಣಜಿತ್ ಸಿಂಗ್ ನಂತರದ ಪಂಜಾಬ್ ಇತ್ತು ಅಂತ ಹೇಳಿದ್ರಿ. ಆಂಗ್ಲೋ ಸಿಖ್ ಯುದ್ಧಗಳ ಬಗ್ಗೆ ಸ್ವಲ್ಪ ಹೇಳಿ. ಮಹಾರಾಜ ರಣಜಿತ್ ಸಿಂಗ್ ಇರೋವರೆಗೂ ಪಂಜಾಬ್ ಸ್ವತಂತ್ರವಾಗಿತ್ತಲ್ವಾ? ಅವರ ನಂತರ ಏನಾಯ್ತು?
ಖಂಡಿತ.
ರಂಜೀತ್ ಸಿಂಗ್ 1839ರಲ್ಲಿ ತೀರಿಕೊಂಡ್ರು. ಇರುವರೆಗೂ ಪಂಜಾಬ್ ಒಂದು ಸ್ಟ್ರಾಂಗ್ ಮತ್ತೆ ಇಂಡಿಪೆಂಡೆಂಟ್ ರಾಜ್ಯವಾಗಿತ್ತು. ಬ್ರಿಟಿಷರು ಅವರ ಜೊತೆ ಸ್ವಲ್ಪ ಹುಷಾರಾಗೇ ವ್ಯವಹಾರ ಮಾಡ್ತಿದ್ರು. ಆದ್ರೆ ಅವರ ಮರಣದ ನಂತರ ಪಂಜಾಬ್ನಲ್ಲಿ ಒಂಥರ ಪೊಲಿಟಿಕಲ್ ಇನ್ಸ್ಟೆಬಿಲಿಟಿ ಬಂತು. ವೀಕ್ ಉತ್ತರಾಧಿಕಾರಿಗಳು, ಆ ಸ್ಥಾನದಲ್ಲಿ ಪಿತೂರಿಗಳು, ಆರ್ಮಿ ಲೀಡರ್ಸ್ ತಮ್ಮ ತಮ್ಮ ಆಸೆಗಳು, ಇವೆಲ್ಲ ಸೇರಿ ರಾಜ್ಯವನ್ನ ವೀಕ್ ಮಾಡ್ತು. ಈ ಪರಿಸ್ಥಿತಿಯ ಲಾಭ ತಗೊಳಕ್ಕೆ ಬ್ರಿಟಿಷರು ಕಾಯ್ತಿದ್ರು. ಅವರು 1809ರಲ್ಲಿ ರಂಜಿತ್ ಸಿಂಗ್ ಜೊತೆ ಮಾಡ್ಕೊಂಡಿದ್ದ ಅಮೃತ್ಸರ ಒಪ್ಪಂದ ಅಥವಾ ನಿರಂತರ ಮೈತ್ರಿ ಒಪ್ಪಂದ ಅಂತಾರಲ್ಲ, ಅದನ್ನ ಬದಿಗಿಟ್ಟು ಪಂಜಾಬನ್ನ ಆಕ್ರಮಿಸೋಕೆ ಪ್ಲಾನ್ ಮಾಡಿದ್ರು.
ಇದು ಮೊದಲ ಆಂಗ್ಲೋ-ಸಿಖ್ ಯುದ್ಧಕ್ಕೆ 1845, 1846ಕ್ಕೆ ಕಾರಣವಾಯಿತು. ಒಗ್ಗಟ್ಟಾಗಿ ಹೋರಾಡಿದ್ರೂ ಸಿಖ್ಖರು ಯಾಕೆ ಸೋತರು?
ಹೌದು, 1845 ಡಿಸೆಂಬರ್ನಲ್ಲಿ ಯುದ್ಧ ಶುರುವಾಯಿತು. ತಮ್ಮ ರಾಜ್ಯದ ಮೇಲಿನ ಅಟ್ಯಾಕ್ ಎದುರಿಸೋಕೆ ಹಿಂದೂಗಳು, ಮುಸ್ಲಿಮ್ರು, ಸಿಖ್ಖರೆಲ್ಲರೂ ಧರ್ಮಭೇದ ಮರೆತು ಒಂದಾಗಿ ತುಂಬಾನೇ ಧೈರ್ಯದಿಂದ ಹೋರಾಡಿದ್ರು. ತುಂಬಾ ಕಡೆ ಅವರು ಬ್ರಿಟಿಷ್ ಸೈನ್ಯಕ್ಕೆ ಭಾರೀ ಪೈಪೋಟಿ ಕೊಟ್ರು. ಆದ್ರೆ ಅನ್ಫಾರ್ಚುನೇಟ್ಲಿ ಪಂಜಾಬ್ನ ಕೆಲ ಉನ್ನತ ನಾಯಕರು, ಸೇನಾಧಿಕಾರಿಗಳು ತಮ್ಮ ಸ್ವಾರ್ಥಕ್ಕೆ ಅಥವಾ ಬ್ರಿಟಿಷರ ದುಡ್ಡಿನ ಆಸೆಗೆ ಬಿದ್ದು ದ್ರೋಹ ಬಗೆದ್ರು. ಈ ಆಂತರಿಕ ವಿಶ್ವಾಸಘಾತಕತನವೇ ಸಿಖ್ಖರ ಸೋಲಿಗೆ ಮುಖ್ಯ ಕಾರಣ ಆಯಿತು. 1846ರಲ್ಲಿ ಅವರು ಅವಮಾನಕರವಾದ ಲಾಹೋರ್ ಒಪ್ಪಂದಕ್ಕೆ ಸೈನ್ ಹಾಕಬೇಕಾಯಿತು. ಇದರ ಪ್ರಕಾರ ಬ್ರಿಟಿಷ್ ರೆಸಿಡೆಂಟ್ ಲಾಹೋರ್ನಲ್ಲಿ ನೇಮಕವಾದ ಪಂಜಾಬ್ ಒಂಥರ ಇಂಡೈರೆಕ್ಟ್ ಆಗಿ ಬ್ರಿಟಿಷರ ಆಶ್ರಿತ ರಾಜ್ಯ ಆಯಿತು.
ಆದರೆ ಸಿಖ್ಖರು ಇದನ್ನ ಸುಲಭವಾಗಿ ಬಿಡ್ಲಿಲ್ಲ ಅನ್ಸುತ್ತೆ. ಎರಡನೇ ಆಂಗ್ಲೋ ಸಿಖ್ ಯುದ್ಧ 1848ರಲ್ಲಿ ನಡೀತಲ್ಲ, ಈ ಸಾರಿ ಸೋಲಿಗೆ ಕಾರಣ ಏನು? ಇದು ಪೂರ್ತಿ ವಿಲೀನಕ್ಕೆ ಹೇಗೆ ದಾರಿ ಮಾಡಿಕೊಡ್ತು?
ಕರೆಕ್ಟ್. ಲಾಹೋರ್ ಒಪ್ಪಂದ ಆದ್ಮೇಲೂ ಬ್ರಿಟಿಷರ ಹಸ್ತಕ್ಷೇಪ ಜಾಸ್ತಿನೇ ಆಗ್ತಾ ಹೋಯಿತು. ಪಂಜಾಬನ್ನ ಕಂಪ್ಲೀಟ್ ಆಗಿ ತಮ್ಮ ಡೈರೆಕ್ಟ್ ರೂಲ್ಗೆ ತರೋಕೆ ಬ್ರಿಟಿಷರು ಟ್ರೈ ಮಾಡ್ತಿದ್ದಾಗ ಸಿಖ್ಖರಲ್ಲಿ ಮತ್ತೆ ಸ್ವಾಭಿಮಾನ ಜಾಗೃತವಾಯಿತು. 1848ರಲ್ಲಿ ಮುಲ್ತಾನ್ನ ಗವರ್ನರ್ ಆಗಿದ್ದ ಮೂಲರಾಜ್ ಮತ್ತೆ ಲಾಹೋರ್ನಲ್ಲಿದ್ದ ಚಟ್ಟಾರ್ ಸಿಂಗ್ ಅಟ್ಟಾರಿವಾಲಾ ಅನ್ನೋ ಸರ್ದಾರ್ರು ಬ್ರಿಟಿಷರ ವಿರುದ್ಧ ದಂಗೆ ಎದ್ರು. ಈ ಸಾರಿ ಯುದ್ಧ ಇನ್ನೂ ತೀವ್ರವಾಗಿತ್ತು. ಆದ್ರೆ ಕೊನೆಗೆ ಆರ್ಗನೈಸ್ಡ್ ಮತ್ತು ಡಿಸಿಪ್ಲಿನ್ಡ್ ಬ್ರಿಟಿಷ್ ಸೈನ್ಯದ ಪವರ್ ಮುಂದೆ ಸಿಖ್ಖರು ನಿಲ್ಲೋಕಾಗ್ಲಿಲ್ಲ. ಹಲವಾರು ಯುದ್ಧಗಳಲ್ಲಿ ಸೋತ್ರು. ಆಗ ಗವರ್ನರ್ ಜನರಲ್ ಆಗಿದ್ದ ಲಾರ್ಡ್ ಡಾಲ್ಹೌಸಿ ಈ ಚಾನ್ಸ್ ಬಳಸ್ಕೊಂಡು 1849ರಲ್ಲಿ ಪಂಜಾಬ್ ರಾಜ್ಯವನ್ನ ಪೂರ್ತಿಯಾಗಿ ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನ ಮಾಡಬಿಟ್ಟ.
ಇಲ್ಲಿ ಲಾರ್ಡ್ ಡಾಲ್ಹೌಸಿಯ ಹೆಸರು ಮತ್ತೆ ಬಂತು. ಮರಾಠರ ನಂತರ ಸಿಖ್ಖರನ್ನು ಸೋಲಿಸಿದರು. ಡಾಲ್ಹೌಸಿ ಬರೀ ಯುದ್ಧದಿಂದಲ್ಲ, ಒಂದು ಪಾಲಿಸಿದನ್ನೂ ರಾಜ್ಯಗಳನ್ನು ತಗೊಂಡನಲ್ಲ, ಅದೇ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್. ಇದು ಹೇಗೆ ಕೆಲಸ ಮಾಡಿತು?
ಹೌದು, ಲಾರ್ಡ್ ಡಾಲ್ಹೌಸಿ 1848, 1856 ಗವರ್ನರ್ ಜನರಲ್ ಆಗಿದ್ದಾಗ ಬ್ರಿಟಿಷ್ ಸಾಮ್ರಾಜ್ಯದ ವಿಸ್ತರಣೆ ಬಹಳ ಸ್ಪೀಡಲ್ಲಿ ನಡೀತು. ಅದಕ್ಕೆ ಅವನು ಬಳಸಿದ ಒಂದು ಮುಖ್ಯ ಅಸ್ತ್ರವೇ ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ.
ಈ ಪಾಲಿಸಿಯ ಸಾರಾಂಶ ಅಂದ್ರೆ, ಯಾವನಾದ್ರೂ ಭಾರತೀಯ ರಾಜ, ಅವನು ಬ್ರಿಟಿಷರ ಆಶ್ರಿತ ಅಥವಾ ಅಧೀನ ರಾಜ ಆಗಿರ್ಬೇಕು. ತನಗೆ ಗಂಡು ಮಗು ಇಲ್ದೇ ತೀರ್ಕೊಂಡ್ರೆ ಆತ ದತ್ತು ತಗೊಂಡ ಮಗನಿಗೆ ಆ ರಾಜ್ಯದ ಆಡಳಿತದ ಹಕ್ಕು ಇರೋದಿಲ್ಲ. ಅಂತಹ ರಾಜ್ಯಗಳನ್ನ ಡೈರೆಕ್ಟಾಗಿ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸೇರಿಸ್ಕೊಳ್ತೀವಿ ಅಂತ.
ಇದು ತುಂಬಾ ವಿವಾದಾತ್ಮಕ ಪಾಲಿಸಿ ಅಲ್ವಾ? ನಮ್ಮ ಹಿಂದೂ ಧರ್ಮಶಾಸ್ತ್ರದ ಪ್ರಕಾರ ದತ್ತುಪುತ್ರನಿಗೆ ಎಲ್ಲಾ ಹಕ್ಕುಗಳು ಇರ್ತವಲ್ಲ. ಯಾವ ರಾಜ್ಯಗಳು ಈ ನೀತಿಗೆ ಬಲಿಯಾದವು?
ನಿಜಕ್ಕೂ ಇದು ಭಾರತೀಯರ ಧಾರ್ಮಿಕ, ಸಾಮಾಜಿಕ ನಂಬಿಕೆಗಳಿಗೆ ವಿರುದ್ಧವಾಗಿತ್ತು. ಇದು ನೈತಿಕವಾಗಿ ಸರೀನಾ ಅನ್ನೋ ಪ್ರಶ್ನೆಯನ್ನ ಬದಿಗಿಟ್ಟು ಡಾಲ್ಹೌಸಿ ಇದನ್ನ ಒಂದು ಪೊಲಿಟಿಕಲ್ ಟೂಲ್ ಆಗಿ ಬಳಸಿದ. ಯಾವ ರಾಜರಿಗೆ ಮಕ್ಕಳಿಲ್ಲ ಅಂತ ಗೊತ್ತಿದ್ಯೋ ಅಂಥ ರಾಜ್ಯಗಳನ್ನ ಕಬಳಿಸೋಕೆ ಈ ನೀತಿಯನ್ನ ಜಾರಿಗೆ ತಂದ. ಈ ನೀತಿಗೆ ಬಲಿಯಾದ ಮುಖ್ಯ ರಾಜ್ಯಗಳು ಅಂದ್ರೆ ಸತಾರ, ಮರಾಠರ ಪ್ರತಾಪಸಿಂಹನ ನಂತರ, ಜೈಪುರ, ಸಂಬಲ್ಪುರ ಒಡಿಶಾದಲ್ಲಿ, ಉದಯಪುರ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ರಾಜ್ಯ, ಮತ್ತೆ ನಾಗಪುರ ಭೋನ್ಸ್ಲೆಗಳ ರಾಜ್ಯ. ಈ ರಾಜ್ಯಗಳ ವಿಲೀನ ಆಯಾ ಪ್ರದೇಶಗಳಲ್ಲಿ, ವಿಶೇಷವಾಗಿ ಝಾನ್ಸಿಯಲ್ಲಿ ತುಂಬಾ ಅಸಮಾಧಾನಕ್ಕೆ ಕಾರಣವಾಯಿತು.
ಹಾಗಾದ್ರೆ ಸುಮಾರು ಒಂದು ಸೆಂಚುರಿ ಟೈಮ್ನಲ್ಲಿ ನಡೆದ ಈ ಯುದ್ಧಗಳು, ಸಹಾಯಕ ಸೈನ್ಯ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಇವುಗಳ ಒಟ್ಟಾರೆ ಪರಿಣಾಮ ಏನು? ಇದು 1857ರ ದಂಗೆಗೆ ಹೇಗೆ ಕನೆಕ್ಟ್ ಆಗುತ್ತೆ?
ಈ ಎಲ್ಲಾ ಘಟನೆಗಳ ಒಟ್ಟು ಪರಿಣಾಮ ಅದು ತುಂಬನೇ ಗಂಭೀರವಾಗಿತ್ತು. ಬ್ರಿಟಿಷರ ವಿಸ್ತರಣಾ ನೀತಿಗಳು, ಅವರ ಯುದ್ಧಗಳು, ಆರ್ಥಿಕ ಶೋಷಣೆ, ಭಾರತೀಯರ ಧಾರ್ಮಿಕ, ಸಾಮಾಜಿಕ ವಿಷಯಗಳಲ್ಲಿ ಅವ್ರು ತಲೆ ಹಾಕಿದ್ದು, ಇದೆಲ್ಲ ಸೇರಿ ಭಾರತೀಯ ಸಮಾಜದ ಎಲ್ಲ ವರ್ಗಗಳಲ್ಲೂ, ರಾಜರು, ಜಮೀನ್ದಾರರು, ಸೈನಿಕರು, ರೈತರು, ಕುಶಲಕರ್ಮಿಗಳು ಎಲ್ಲರಲ್ಲೂ ತೀವ್ರವಾದ ಅಸಮಾಧಾನ, ಆಕ್ರೋಶ ಹುಟ್ಟಿಸಿತ್ತು. ತಮ್ಮ ಅಸ್ತಿತ್ವ, ಗೌರವ, ಜೀವನ ಎಲ್ಲವೂ ಬ್ರಿಟಿಷರ ಆಳ್ವಿಕೆಯಿಂದ ಡೇಂಜರ್ನಲ್ಲಿದೆ ಅನ್ನೋ ಫೀಲಿಂಗ್ ಬಂತು. ಡಾಲ್ಹೌಸಿ ಕಾಲದಲ್ಲಿ ಈ ಅಸಮಾಧಾನದ ಕಟ್ಟೆ ಒಡೆಯೋ ಸ್ಟೇಜ್ಗೆ ಬಂದಿತ್ತು. ಈ ದೊಡ್ಡ ಪ್ರಮಾಣದ ಅತೃಪ್ತಿಯೇ 1857ರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ನಾವು ಕರೆಯೋ ದೊಡ್ಡ ಬಂಡಾಯವಾಗಿ ಸ್ಫೋಟಗೊಳ್ಳೋಕೆ ಮುಖ್ಯ ಕಾರಣವಾಯಿತು.
ನಾವು ರಣಜಿತ್ ಸಿಂಗ್ ಬಗ್ಗೆ ಮಾತಾಡಿದ್ವಿ. ಪಂಜಾಬನ್ನ ಅಷ್ಟು ಸ್ಟ್ರಾಂಗ್ ಆಗಿ ಕಟ್ಟಿದ ಅವರ ಸಕ್ಸಸ್ ಸೀಕ್ರೆಟ್ ಏನು? ಪಠ್ಯದಲ್ಲಿ ಅವರ ಬಗ್ಗೆ ಸ್ಪೆಷಲ್ ಇನ್ಫಾರ್ಮೇಶನ್ ಇದೆ.
ಹೌದು, ಮಹಾರಾಜ ರಂಜೀತ್ ಸಿಂಗ್ 1780 to 939 ನಿಜಕ್ಕೂ ತಮ್ಮ ಕಾಲದ ಎಕ್ಸ್ಟ್ರಾಆರ್ಡಿನರಿ ಲೀಡರ್ಸ್ಗಳಲ್ಲಿ ಒಬ್ರು. ಅವರು ಚಿಕ್ಕ ವಯಸ್ಸಲ್ಲೇ ತಮ್ಮ ತಂದೆಯ ಸುಕರ್ಚಾಕಿಯ ಮಿಸಿಲದ, ಅಂದ್ರೆ ಸಿಖ್ ಒಕ್ಕೂಟದ ಒಂದು ಯೂನಿಟ್ನ ಲೀಡರ್ಶಿಪ್ ತಗೊಂಡು ತುಂಬಾ ಧೈರ್ಯ, ಡಿಪ್ಲೊಮಸಿಯಿಂದ ಸಟ್ಲಿಜ್ ನದಿಯ ಪಶ್ಚಿಮದಲ್ಲಿದ್ದ ಎಲ್ಲ ಸಿಖ್ ಗುಂಪುಗಳನ್ನ ಒಗ್ಗೂಡಿಸಿ ಒಂದು ದೊಡ್ಡ ಪವರ್ಫುಲ್ ಪಂಜಾಬ್ ರಾಜ್ಯವನ್ನ ಸ್ಥಾಪಿಸಿದ್ರು. ಲಾಹೋರ್ನ ಕ್ಯಾಪಿಟಲ್ ಮಾಡ್ಕೊಂಡ್ರು. ಅವರ ದೊಡ್ಡ ಶಕ್ತಿ ಎಂದೇ ಅವರ ಮಾಡರ್ನ್ ಆರ್ಮಿ. ಅವರು ಯುರೋಪಿಯನ್ ಸ್ಟೈಲ್ನಲ್ಲಿ, ವಿಶೇಷವಾಗಿ ಫ್ರೆಂಚ್ ಆಫೀಸರ್ಸ್ ಸಹಾಯದಿಂದ ತಮ್ಮ ಸೈನ್ಯಕ್ಕೆ ಡಿಸಿಪ್ಲಿನ್, ಟ್ರೈನಿಂಗ್ ಕೊಟ್ರು. ಇಂಟ್ರೆಸ್ಟಿಂಗ್ ಅಂದ್ರೆ ಅವರ ಸೈನ್ಯದಲ್ಲಿ ಬರೀ ಸಿಖ್ಖರಲ್ಲ, ಗೂರ್ಖಾಗಳು, ಬಿಹಾರಿಗಳು, ಪಠಾಣರು, ಡೋಗ್ರಾಗಳು, ಮುಸ್ಲಿಮ್ರು ಇದ್ರು.
ಲಾಹೋರ್ನಲ್ಲಿ ಒಳ್ಳೆ ಕ್ವಾಲಿಟಿಯ ಫಿರಂಗಿಗಳನ್ನ ಮಾಡೋ ಫ್ಯಾಕ್ಟ್ರಿನೂ ಇತ್ತು. ಆಡಳಿತದಲ್ಲಿ ಅವರು ಸೆಕ್ಯುಲರ್ ಆಗಿದ್ರು. ಸಿಖ್ ಗುರುದ್ವಾರಗಳಿಗೆ ಡೊನೇಷನ್ ಕೊಡ್ತಿದ್ದ ಹಾಗೇನೆ ಹಿಂದೂ ಟೆಂಪಲ್ಸ್, ಮುಸ್ಲಿಂ ಸೂಫಿ ಸಂತರ ದರ್ಗಾಗಳಿಗೂ ಉದಾರವಾಗಿ ಹೆಲ್ಪ್ ಮಾಡ್ತಿದ್ರು. ಅವರ ಆಸ್ಥಾನದಲ್ಲಿ ಎಲ್ಲಾ ಧರ್ಮದವರಿಗೂ ಸ್ಥಾನ ಇತ್ತು. ಬ್ರಿಟಿಷರ ಪವರ್ ಗೊತ್ತಿದ್ದ ಅವರು ಅವರ ಜೊತೆ ಡೈರೆಕ್ಟ್ ಆಗಿ ಕ್ಲ್ಯಾಶ್ಗೆ ಇಳಿದೆ ಸ್ಮಾರ್ಟ್ ಡಿಪ್ಲೊಮಸಿಯಿಂದ ತಮ್ಮ ರಾಜ್ಯದ ಸ್ವಾತಂತ್ರ್ಯವನ್ನ ಕಾಪಾಡಿಕೊಂಡ್ರು. ಅವರ ರಾಜ್ಯ ಆಕ್ಚುಲಿ ವಾಯುವ್ಯ ಗಡಿಯಿಂದ ಬರೋ ಅಟ್ಯಾಕ್ಗಳನ್ನ ತಡೆಯೋ ಒಂದು ಬಫರ್ ಸ್ಟೇಟ್ ತರ ಬ್ರಿಟಿಷರಿಗೂ ಅನುಕೂಲ ಆಗಿತ್ತು. ಅವರ ಜೀವಿತಾವಧಿಯವರೆಗೂ ಪಂಜಾಬ್ ಸ್ವತಂತ್ರವಾಗಿ ಉಳಿಯೋಕೆ ಅವರ ಲೀಡರ್ಶಿಪ್ಪೇ ಕಾರಣ.
ಹಾಗಾದ್ರೆ ಇಂದಿನ ಈ ನಮ್ಮ ಚರ್ಚೆಯಲ್ಲಿ ಬ್ರಿಟಿಷರು ಯುದ್ಧಗಳು ಮತ್ತೆ ಚಾಣಾಕ್ಷ ನೀತಿಗಳನ್ನ ಕಂಬೈನ್ ಮಾಡಿ ಭಾರತದಲ್ಲಿ ತಮ್ಮ ಅಧಿಕಾರವನ್ನ ಹೇಗೆ ವಿಸ್ತರಿಸಿದ್ರು ಅಂತ ನೋಡಿದ್ವಿ. ಆಂಗ್ಲೋ ಮರಾಠ ಮತ್ತೆ ಆಂಗ್ಲೋ ಸಿಖ್ ಯುದ್ಧಗಳು ತುಂಬಾ ಮುಖ್ಯ ಆದ್ರೆ, ಸಹಾಯಕ ಸೈನ್ಯ ಪದ್ಧತಿ ಮತ್ತೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗಳು ಆ ವಿಸ್ತರಣೆಗೆ ಅಷ್ಟೇ ಮುಖ್ಯವಾದ ಟೂಲ್ಸ್ ಆದವು. 10ನೇ ತರಗತಿ ವಿದ್ಯಾರ್ಥಿಗಳು ಪರೀಕ್ಷೆ ದೃಷ್ಟಿಯಿಂದ ಈ ಘಟನೆಗಳ ಸೀಕ್ವೆನ್ಸ್, ಒಪ್ಪಂದಗಳ ಹೆಸರುಗಳು, ಇಂಪಾರ್ಟೆಂಟ್ ವ್ಯಕ್ತಿಗಳು, ಪಾಲಿಸಿಗಳ ಪರಿಣಾಮಗಳು ಇದನ್ನೆಲ್ಲ ನೆನ್ಪಿಟ್ಕೋಬೇಕಲ್ವಾ?
ಖಂಡಿತವಾಗಿಯೂ. ಈ ಅಧ್ಯಾಯ ಬರೀ ಘಟನೆಗಳ ಲಿಸ್ಟ್ ಅಲ್ಲ. ಇದು ಬ್ರಿಟಿಷ್ ವಸಾಹತುಶಾಹಿ ಹೇಗಿತ್ತು, ಅವರ ಸ್ಟ್ರಾಟಜಿಗಳೇನು ಅಂತ ಅರ್ಥ ಮಾಡ್ಕೊಳ್ಳಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಭಾರತೀಯ ರಾಜ್ಯಗಳು ಹೇಗೆ ರಿಯಾಕ್ಟ್ ಮಾಡಿದ್ವು, ಅವರಲ್ಲಿದ್ದ ವೀಕ್ನೆಸಸ್ಗಳೇನು, ಮತ್ತೆ ಈ ಎಲ್ಲಾ ಡೆವಲಪ್ಮೆಂಟ್ಸ್ ಕೊನೆಗೆ 1877ರ ಮಹಾಸಂಗ್ರಾಮಕ್ಕೆ ಹೇಗೆ ಕಾರಣ ಆಯಿತು ಅಂತ ತಿಳ್ಕೊಳ್ಳಕ್ಕೆ ಇದು ತುಂಬಾ ಇಂಪಾರ್ಟೆಂಟ್. ವಿದ್ಯಾರ್ಥಿಗಳು ಘಟನೆಗಳ ಕಾಸ್ ಅಂಡ್ ಎಫೆಕ್ಟ್ ರಿಲೇಶನ್ಶಿಪ್ ಅನ್ನ ಅರ್ಥ ಮಾಡ್ಕೊಳ್ಳಕ್ ಟ್ರೈ ಮಾಡಬೇಕು.
ಈ ಚರ್ಚೆಯನ್ನ ಮುಗಿಸೋ ಮುನ್ನ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ. ಒಂದು ವೇಳೆ ಮಹಾರಾಜ ರಂಜಿತ್ ಸಿಂಗ್ ಅವರಂತಹ ದೂರದೃಷ್ಟಿ ಇರೋ ನಾಯಕರು ಇನ್ನೂ ಕೆಲವು ದಶಕ ಬದುಕಿದ್ರೆ, ಅಥವಾ ಮರಾಠ ಸರ್ದಾರರು ತಮ್ಮ ಒಳಜಗಳಗಳನ್ನ ಮರೆತು ಒಂದಾಗಿ ಬ್ರಿಟಿಷರನ್ನ ಎದುರಿಸಿದ್ರೆ, 19ನೇ ಶತಮಾನದ ಭಾರತದ ಇತಿಹಾಸದ ದಾರಿ ಬೇರೆ ಇರ್ತಿತ್ತ? ಇದೊಂದು ಕುತೂಹಲಕಾರಿ ಪ್ರಶ್ನೆ ಅಲ್ವಾ? ಮುಂದಿನ ಬಾರಿ ಮತ್ತೊಂದು ವಿಷಯದೊಂದಿಗೆ, ಇನ್ನಷ್ಟು ಆಳವಾದ ವಿಶ್ಲೇಷಣೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.